ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ಇವತ್ತು ನಾನೇನಪ್ಪ ಸ್ಪೆಷಲ್ ಮಾಡ್ತಿದ್ದೀನಿ ಅಂತನಾ ನೋಡಿ, ಇಲ್ಲಿ ಸುಂಡೆಕಾಯಿ. ಹೊಲಕ್ಕೆ ಹೋಗಿದ್ದಾಗ ಸುಂಡೆಕಾಯಿ ಸಿಕ್ತು. ಸೊ ಅದರಲ್ಲಿ ಸಾಂಬಾರು ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಹಳ್ಳಿ ಶೈಲಿನಲ್ಲಿ ಸುಂಡೆಕಾಯಿ ಸಾಂಬಾರು. ಇದನ್ನು ಫಸ್ಟು ನಾವು ಗೆಜ್ಜಿ ಈ ಥರ ಚೆನ್ನಾಗಿ ವಾಶ್ ಮಾಡಿ ಇಟ್ಕೋಬೇಕು. ಅದ್ರದ್ದು ಬೀಜ ಎಲ್ಲ ಕಹಿ ಬರೋದ್ರಿಂದ ಅದನ್ನು ತೆಗೆದ್ಬಿಡ್ತೀವಿ. ಈ ಥರ ವಾಶ್ ಮಾಡಿ ಸಿಪ್ಪೆನ ಮಾತ್ರ ಇದಕ್ಕೆ ನಾನಿಲ್ಲಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಅರ್ಧ ಈರುಳ್ಳಿ ಹಾಕಿ ಸುಂಡಕ್ಕೆ ಬಿಡೋಣ. ಫಸ್ಟು ಈ ಸುಂಡೆಕಾಯಿನ ಹಾಕಿ ಸುಂಡ್ಸ್ಕೊಳ್ಳೋಣ ಚೆನ್ನಾಗಿ. ಇದಕ್ಕೆ ಬದನೆಕಾಯಿ, ಆಲೂಗೆಡ್ಡೆ ಮತ್ತು ನಿಮ್ಗೆ ಯಾವುದಾದ್ರೂ ತರಕಾರಿ ಬೇಕು ಅಂದರೆ ಹಾಕೋಬಹುದು. ಬಟ್ ನಾನಿಲ್ಲಿ ಆಲೂಗೆಡ್ಡೆ ಮಾತ್ರನೇ ಹಾಕ್ಕೋತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಇದು ಹುರಿದ್ರೇ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. 10 ನಿಮಿಷ ಆದಮೇಲೆ ನಾನು ಇದಕ್ಕೆ ಒಂದು 2 ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ಅಷ್ಟು ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡಿ ಹಾಕೋತಾ ಇದ್ದೀನಿ. ಇದು ನೀವು ಸೇಮ್ ತರಕಾರಿ ಸಾಂಬಾರು ಹೇಗೆ ಮಾಡ್ತೀರೋ ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬಾ ಹೆಲ್ದಿ ಕೂಡ. ಇದಂತೂ ನಮ್ಮೂರ ಸೈಡಲ್ಲಿ ತುಂಬ ಸಲ ಮಾಡ್ತಾ ಇರ್ತೀವಿ ನಾವು. ನೀವು ನಿಮ್ಮೂರ ಸೈಡಲ್ಲಿ ಇದನ್ನು ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಟೊಮೆಟೊನು ಕೂಡ ಹೆಚ್ಚು ಹಾಕೋತಿದ್ದೀನಿ. ಅದು ಒಂಥರ ಹುಳಿ ಹುಳಿ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಟೊಮೆಟೊನ ಈ ಥರ ಹೆಚ್ಚು ಹಾಕೋದ್ರಿಂದ. ನನಗಂತೂ ತುಂಬ ಇಷ್ಟ. ಅದಲ್ಲಿ ಸುಣ್ತಾ ಇರೋ ಅಷ್ಟರಲ್ಲಿ ನಾನಿಲ್ಲಿ ಮಸಾಲಾಗೆ ರೆಡಿ ಮಾಡ್ಕೊತೀನಿ. ಒಂದು ಜಾರಿಗೆ 1ರಿಂದ 1.5 ಬೆಳ್ಳುಳ್ಳಿನ ಹಾಕ್ಕೊಳ್ಳಿ. ಹಾಗೆ ಒಂದು 2 ಹಿಡಿಯಷ್ಟು ತೆಂಗಿನಕಾಯಿ, ಅಂದರೆ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ, 2 ಈರುಳ್ಳಿ, ಒಂದು 2 ಟೊಮೆಟೊನ ಹಾಕಿ ರುಬ್ಕೋತಾ ಇದ್ದೀನಿ. ಇದಕ್ಕೇ ಬೇಳೆ ಸಾಂಬಾರು ಪುಡಿನ ಹಾಕ್ಕೊಂಬಿಡಿ. ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಬಿದ ನಂತರ ನಾನಿಲ್ಲಿ ಒಂದು ಅರ್ಧ ನಿಂಬೆಹಣ್ಣಷ್ಟು ಗಾತ್ರದ್ದು ಹುಣಸೆಹಣ್ಣು ತಗೊಂಡು ನೆನೆ ಹಾಕ್ಕೊತೀನಿ. ಈಗ ರುಬ್ಬಿರೋ ಮಿಶ್ರಣನ ಹಾಕ್ಕೊತಾ ಇದ್ದೀನಿ. ಇದು ಕೂಡ ಒಂದು 5 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ನಾನು ತಿರುಗ್ಕೊತೀನಿ.
ಒಂದು 5 ನಿಮಿಷ ಇದು ಹೀಗೆ ತಿರುಗಿದ ಮೇಲೆ ನಾನಿಲ್ಲಿ ಉಪ್ಪು ಹಾಕ್ಕೋತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು 5 ನಿಮಿಷ ಇದನ್ನು ಹಾಗೆ ಹುರ್ಕೊಳ್ಳಿ. ಮಸಾಲ ಎಲ್ಲ ಆ ಫ್ಲೇವರ್ ಬರುತ್ತೆ. ಆ ಟೈಮಲ್ಲಿ ನಾನು ನೀರು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೋಡಿ ನೀರು ಹಾಕ್ಕೊಳ್ಳಿ. ಈ ಸಾಂಬಾರಂತೂ ಮುದ್ದೆಗೆ ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಹುಣಸೆಹಣ್ಣ ಕಿವುಚಿಟ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಆ ಹುಣಸೆಹಣ್ಣು ತೊಕ್ಕೆಲ್ಲ ತೆಗೆದು ಬರೀ ನೀರನ್ನು ಮಾತ್ರ ಸೋಸ್ಕೊಳ್ಳಿ. ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ನಾನು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಹದ ಮಾಡಿ ಒಂದು 2 ವಿಷಲಷ್ಟು ವಿಷಲ್ನ ತಗೊತೀನಿ. ಇಲ್ಲಿ ಬೇಳೆನೂ ಕೂಡ ಬೇಯಬೇಕು, ಹಾಗಾಗಿ 2 ವಿಷಲ್ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಈಗಲೇ ತುಂಬಾ ಚೆನ್ನಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಸಖತ್ತಾಗಿ ಬೆಂದಿದೆ ಸಾಂಬಾರಂತೂ. ಇದು ತುಂಬಾ ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಒಂದು ಸಲ ನಿಮಗೆ ಸುಂಡೆಕಾಯಿ ಸಿಕ್ಕಿದ್ರೆ ಟ್ರೈ ಮಾಡಿ. ಹಾಗೆ ಇದನ್ನು ಪಕ್ಕಕ್ಕಿಟ್ಟು ಒಂದು ಒಗ್ಗರಣೆನ ಹಾಕ್ಕೊಬಿಡೋಣ. ಏನೇ ಸಾಂಬಾರು ಮಾಡಿ ಒಂದು ಒಗ್ಗರಣೆ ಬೀಳಲಿಲ್ಲ ಅಂದರೆ ಆ ಸಾಂಬಾರು ಟೇಸ್ಟೇ ಇರಲ್ಲ ಅಲ್ವಾ? ನಾನಿಲ್ಲಿ ಎಣ್ಣೆ ಕಾಯಕ್ಕಿಟ್ಟು ಒಂದು 2-3 ಮೆಣಸಿನ್ಕಾಯಿ ಹಾಕಿ, ಕರಿಬೇವು, ಸಾಸಿವೆ, ಇಂಗು ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಂಗು ಬಿದ್ರಂತೂ ಅದರ ಟೇಸ್ಟೇ ಬೇರೆ ಬಿಡಿ ಅಲ್ವಾ? ಹಾಗೆ ನಾನು ಒಗ್ಗರಣೆಗೆ ಒಂದು ಅರ್ಧ ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ಹಾಕ್ಕೊತೀನಿ. ಯಾಕೆ ಅಂದರೆ ಆ ಬೇಳೆ ಸಾಂಬಾರು ಪುಡಿ ಆ ಒಗ್ಗರಣೆಗೆ ಬಿದ್ದು ಸಾಂಬಾರಿಗೆ ಹಾಕಿದ್ರೆ ಅದು ಟೇಸ್ಟೇ ಬೇರೆ ಕೊಡುತ್ತೆ. ಮತ್ತು ಆ ಫ್ಲೇವರ್ ತುಂಬಾ ಒಂಥರ ತುಂಬಾ ಚೆನ್ನಾಗಿರುತ್ತೆ ಆ ಟೇಸ್ಟ್. ಹಾಗಾಗಿ ನಾನೊಂದು ಹಾಫ್ ಸ್ಪೂನಷ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಒಗ್ಗರಣೆ ಹಾಕಿ ನೀವು ಇದು ಮಾಡಿ. ಸೊ ಒಂದು 2 ಕುದಿ ಕುದಿದ್ರೆ ಸಾಂಬಾರು ರೆಡಿ. ಈ ಸುಂಡೆಕಾಯಿ ತಿನ್ನೋದ್ರಿಂದ ಕ್ಯಾಲ್ಶಿಯಂ ಸಿಗುತ್ತೆ, ಐರನ್ ಸಿಗುತ್ತೆ, ಆ್ಯಂಟಿ ಆ್ಯಸಿಡ್ ಥರ ಇದು ವರ್ಕ್ ಮಾಡುತ್ತೆ, ಬ್ಲಡ್ ಪ್ಯೂರಿಫಿಕೇಷನ್ ಮಾಡುತ್ತೆ, ವೆಯ್ಟ್ ಲಾಸ್ ಕೂಡ ಹೆಲ್ಪ್ ಮಾಡುತ್ತೆ. ಈ ಜ್ವರ ಬಂದವ್ರಿಗಂತೂ ಇದು ತುಂಬಾ ಒಳ್ಳೆಯದು. ಮತ್ತು ಈ ಸಾಂಬಾರು ಮಿಸ್ ಮಾಡ್ಕೋಬೇಡಿ, ಆಯಿತಾ?
ಈ ಸಾಂಬಾರು ಹೇಗಿತ್ತು ಅಂತ ಟ್ರೈ ಮಾಡಿ ನನಗೆ ಮೆಸೇಜ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಈಗ ಚೆನ್ನಾಗಿ ಕುದ್ದ ಮೇಲೆ ನಾವು ಇನ್ನೇನೋ ಇಳಿಸ್ತೀವಿ ಅನ್ನೋವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ಟವ್ನ ಆಫ್ ಮಾಡಿದ್ರೆ ನಮ್ಮ ಸಾಂಬಾರು ರೆಡಿ.